Gokak news twenty three ವತಿಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿಗೆ ಬಟ್ಟೆ ಖರೀದಿ ಮಾಡಬೇಕಾ? ಹಾಗಾದ್ರೆ ಬನ್ನಿ, ಗೋಕಾಕ್ ತಾಲೂಕಿನ ಕೊನ್ನೂರಲ್ಲಿರುವ ಶಾಂತಿನಾಥ ಹೋಲ್ಸೇಲ್ ಬಜಾರ್ಗೆ ಕುಟುಂಬ ಸಮೇತ ಭೇಟಿ ನೀಡಿ. ಯಾಕಂದ್ರೆ ಚಿಕ್ಕ ಮಕ್ಕಳಿನಿಂದ ಹಿಡಿದು ಎಲ್ಲಾ ವಯಸ್ಸಿನವರೆಗೂ ಉತ್ತಮ ಗುಣಮಟ್ಟದ ಬಟ್ಟೆ ಭಾರಿ ರಿಯಾಯಿತಿಯಲ್ಲಿ ಮಾರಾಟ. ವಿಶೇಷವಾಗಿ ಮಹಿಳೆಯರಿಗಾಗಿ ವಿವಿಧ ಡಿಸೈನ್ಗಳ ಸಾರಿಗಳು, ಸಿಲ್ಕ್ ಸಾರಿಗಳು, ಚೂಡಿದಾರ್ ಲೆಗಿನ್ಸ್ಗಳು ಮತ್ತು ಬ್ರಾಂಡೆಡ್ ಶರ್ಟ್ಗಳಾದ ರಾಮರಾಜ್, ಮಿನಿಸ್ಟರ್ ವೈಟ್, ಎಲೆನ್ ಸೋಲಿ, T shirts, jeans pant, suiting setting ಎಲ್ಲಾ ತರಹದ ಬ್ರಾಂಡೆಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಲಭ್ಯ. ಐದು ಸಾವಿರ ರೂಪಾಯಿದಿಂದ ಹತ್ತು ಸಾವಿರ ರೂಪಾಯಿವರೆಗೆ ಖರೀದಿ ಮಾಡಿದವರಿಗೆ ಆಕರ್ಷಕ ಬಹುಮಾನ. ಮತ್ಯಾಕ್ ತಡ? ಇವತ್ತೇ ಬನ್ನಿ, ಬಟ್ಟೆ ಖರೀದಿಸಿ ಬಹುಮಾನ ಪಡೆಯಿರಿ. ಈ ಆಫರ್ ಕೇವಲ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರಲ್ಲಿ ಮಾತ್ರ.